ಗೊತ್ತಿರೋ ಅಂತ ಒಂದಷ್ಟು ಮಾಹಿತಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ.
ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಶಿವನ ದೇವಸ್ಥಾನಕ್ಕೆ.
ಶಿವ ಸ್ತೋತ್ರ, ಶಿವ ಮಂತ್ರ ಅಂತ ಏನು ಹೇಳ್ತೀವಿ ಅದೇ ಹೇಳಿ ಪೂಜೆ ಮಾಡೋದ್ರಿಂದ.
ಹೊರಡೋಣ. ಹೋಗೋ ರೂಟ್ ತೋ ಲೈಕ್ <laughs> ನಾನು ತೋರ್ಸೋಕ್ಕಾಗಲ್ಲ, ನಾನು ಡ್ರೈವ್ ಮಾಡ್ತಿರ್ತೀನಿ.
ಇವತ್ತು ಉಪವಾಸ ಇದ್ದು ಪೂಜೆ ಮಾಡೋ ಟೈಮಲ್ಲಿ ಓಂ ನಮಃ ಶಿವಾಯ.
Hey everyone, welcome back to us.
Welcome back us.
So ಇವತ್ತು ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಎಲ್ಲಿಗೆ?
ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಶಿವನ ದೇವಸ್ಥಾನಕ್ಕೆ.
ಸೊ ಪೋಲೆಂಡಲ್ಲಿ ಶಿವನ ದೇವಸ್ಥಾನ. ಬನ್ನಿ ಕರ್ಕೊಂಡು ಹೋಗ್ತೀನಿ. ಇಲ್ಲಿದ್ದು ದೇವಸ್ಥಾನ ಹೆಂಗಿರುತ್ತೆ ತೋರಿಸ್ತೀನಿ. ಮತ್ತು ಇವತ್ತು ಮೋಸ್ಟ್ಲಿ ಬೇಜಾನ್ ಜನ ಬಂದಿರ್ತಾರೆ ಆ ದೇವಸ್ಥಾನಕ್ಕೆ. ಇಂಡಿಯನ್ಸ್ ಎಷ್ಟಿದ್ದಾರೆ ಅಂತಲೂ ನಿಮಗೆ ಗೊತ್ತಾಗುತ್ತೆ ಪೋಲೆಂಡಲ್ಲಿ, ಆಲ್ಮೋಸ್ಟ್ ನಾವು ಇರೋ ಸಿಟೀಲಿ. ಸೊ ಬನ್ನಿ ಹೋಗೋಣ. ನಾವು ಹೋಗ್ತಿರೋ ದೇವಸ್ಥಾನ ಬಂದು ಇಲ್ಲಿಂದ ಹೆಚ್ಚು ಕಮ್ಮಿ twenty five kilometre, twenty six minutes drive ತೋರಿಸ್ತಾ ಇದೆ. ಬರ್ತಿದ್ದೀವಿ, ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹೊರಡೋಣ. ಹೋಗೋ ರೂಟ್ ತೋ ಲೈಕ್ <laughs> ನಾನು ತೋರ್ಸೋಕ್ಕಾಗಲ್ಲ, ನಾನು ಡ್ರೈವ್ ಮಾಡ್ತಿರ್ತೀನಿ, ನವ್ಯ ತೋರಿಸ್ತಾಳೆ. So catch you at temple.
ಇದು ಹಿಂದೂ ಭವನ್ ಮಂದಿರ ಅಂತ ಇದೇ ದೇವಸ್ಥಾನ. ಸೊ ನೀವು ನೋಡ್ತಿರ್ಬೋದು ಸಿಕ್ಕಾಪಟ್ಟೆ ಜನ ಇದ್ದಾರೆ, ಎಲ್ಲ ಇಂಡಿಯನ್ಸನ್ನೇ, ಎಲ್ಲ ಸ್ಟೇಟ್ ಅವ್ರನ್ನೂ ನಾವಿಲ್ಲಿ ನೋಡ್ಬೋದು. ಎಲ್ಲರೂ ಎಲ್ಲೆಲ್ಲೂ ಶಿವಭಕ್ತರೇ ಇದ್ದಾರೆ. ನೀವೀಗೇನು ನೋಡ್ತಿದ್ದೀರಾ, ಇದು ಊಟದ್ದು ಕ್ಯೂ. ಎಲ್ಲ ಕ್ಯೂ ಸಿಸ್ಟಮಲ್ಲಿ ಹೋಗ್ತಾ ಇದ್ದರು. ನಾನು ಅಂದ್ಕೊಂಡೆ ಬರೀ ಇಂಡಿಯನ್ಸ್ ಇರ್ತಾರೆ ಟೆಂಪಲಲ್ಲಿ ಅಂತ, ಬಟ್ ಇಲ್ಲಿ ಒಬ್ಬರು ಪೋಲಿಷ್ ಅವ್ರನ್ನ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮ ಟ್ರೆಡಿಷನ್ ಥರನೇ ಸ್ಯಾರಿ ಹಾಕ್ಕೊಂಡು ಟೆಂಪಲ್ಲಿಗೆ ಹಣೆಗೆ ಬಿಂದಿ ಇಟ್ಕೊಂಡು ಬಂದಿದ್ದರು. ನನಗೆ ತುಂಬ ಖುಷಿ ಆಯಿತು ಅವರಿಗೆ ನೋಡಿ. ನಾವು ಹಾಗೆ ಲೈನಲ್ಲಿ ನಿಂತು ದೇವರಿಗೆ ಅಭಿಷೇಕ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಹಾಗೆ ಒಂದು ರೌಂಡ್ ಟೆಂಪಲ್ ಸುತ್ತ ರೌಂಡ್ ಹಾಕ್ಕೊಂಡು ಬಂದ್ವಿ. ಇದು ಜಸ್ಟ್ ಶಿವ ಟೆಂಪಲ್ ಮಾತ್ರ ಆಗಿರಲಿಲ್ಲ, ಇದು ಎಲ್ಲ ದೇವ್ರುಗಳೂ ಇದ್ದಾರೆ. ನೀವು ನೋಡ್ತಿರ್ಬೋದು, ನಾನು ಎಲ್ಲದ್ರದ್ದು ವೀಡಿಯೋ ಮಾಡಿದ್ದೆ.
ಮಹಾಮಂಗಳಾರತಿ ಮುಗಿಸಿ ಸ್ವಲ್ಪ ಪ್ರಸಾದ ಸಿಕ್ತು ನಮಗೆ, ಸೊ ಅದನ್ನು ತಿಂದ್ವಿ. ಇದೆಲ್ಲ ಮುಗಿಯೋಷ್ಟರಲ್ಲೇ ಟೆನ್ ಓ ಕ್ಲಾಕ್ ಆಗಿತ್ತು. ಸೊ ಮುಗಿಸ್ಕೊಂಡು ಹೊರಟ್ವಿ.
ನೀವು ನೋಡಿದ್ರಿ, ಸಿಕ್ಕಾಪಟ್ಟೆ ರಶ್ ಇತ್ತು ಇವತ್ತು ದೇವಸ್ಥಾನ. ಸೊ ಹಾಗೆ ಸ್ವಲ್ಪ ಪ್ರಸಾದ ಸಿಕ್ತು, ತಿನ್ಕೊಂಡು ಮನೆಗೆ ಬಂದ್ವಿ. ಸೊ ಇವತ್ತು ಆಲ್ರೆಡಿ ಎಲ್ಲಾರು ದೇವ್ರ ಪೂಜೆ ಮಾಡಿರ್ತಾರ, ಎಷ್ಟೊಂದು ಜನ ಉಪವಾಸ ಇದ್ದು ಪೂಜೆ ಮಾಡಿರ್ತಾರ. ಅದಂತೂ ಶಿವನಿಗೆ ಸಿಕ್ಕಾಪಟ್ಟೆ ಪ್ರಿಯ ಆಗಿರತ್ತೆ. ಸೊ ನಾವಿವತ್ತು ಏನೇ ಕೇಳ್ಕೊಂಡಿದ್ರು ಅದು ಈಡೇರುತ್ತೆ ಅನ್ನೋ ನಂಬಿಕೆ ಎಲ್ರಿಗೂ ಇದೆ. ಸೊ ಅದ್ರ ಜೊತೆ ನನಗೆ ಗೊತ್ತಿರೋ ಅಂಥ ಒಂದಷ್ಟು ಮಾಹಿತಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವತ್ತು ಉಪವಾಸ ಇದ್ದು ಪೂಜೆ ಮಾಡೋ ಟೈಮಲ್ಲಿ ಶಿವಸ್ತೋತ್ರ, ಶಿವಮಂತ್ರ ಅಂತ ಏನು ಹೇಳ್ತೀವಿ, ಅದನ್ನು ಪ್ರತಿನಿತ್ಯ ನಾವು ಹೇಳೋದ್ರಿಂದ ನಮಗೆ ತುಂಬಾ ಬೆನಿಫಿಟ್ ಸಿಗತ್ತೆ, ನಮಗೆ ಮತ್ತು ನಮ್ಮ ಹೆಲ್ತ್ಗೆ ಅಂತಲೇ ಹೇಳ್ಬೋದು. ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅಂತ ಏನು ಹೇಳ್ತೀವಿ, ಹಂಗಂತ ಹೇಳಿದ್ರೆ ನಾನು ಶಿವನಲ್ಲಿ ಶರಣಾಗ್ತೀನಿ, ಶಿವನಿಗೆ ನಮಸ್ತೆ ಮಾಡಿ ಶರಣಾಗ್ತೀನಿ ಅನ್ನೋ ಮೀನಿಂಗ್ ಇದೆ. ಅದನ್ನ ನಾವು ನೂರ ಎಂಟು ಸರಿ ಹೇಳೋದ್ರಿಂದ ಪ್ರತಿದಿನ ನಮಗೆ ಪಾಸಿಟಿವಿಟಿ ಅನ್ನೋದು ಜಾಸ್ತಿ ಆಗತ್ತೆ, ಇನ್ನರ್ ಸ್ಟ್ರೆಂತ್ ಮತ್ತು ಮನಃಶಾಂತಿ, ಮನಸ್ಸಿನ ನೆಮ್ಮದಿ ಹೆಚ್ಚಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾವು ಯಾವ ಟೈಮಲ್ಲಿ ಎಲ್ಲಂದ್ರೆ ಅಲ್ಲಿ ಬೇಕಂದ್ರೂ ನಾವು ಹೇಳ್ಬೋದು. ಇದಕ್ಕೆ ಕಟ್ಟುನಿಟ್ಟು ಪದ್ಧತಿ ಅಂತ ಏನೂ ಅಲ್ಲ. ಸೊ ಇವತ್ತು ಉಪವಾಸ ಇದ್ದವರು ಇದನ್ನು ಹೇಳಿದ್ರೆ ಇನ್ನೂ ಒಳ್ಳೇದಾಗತ್ತೆ ಅನ್ನೋದು ಒಂದಿದೆ. ಹಾಗೆ ಇನ್ನೂ ಎಷ್ಟೊಂದು ಪವರ್ಫುಲ್ ಮಂತ್ರಗಳಿದೆ. ಶಿವ ಅವ್ರದ್ದು ಮೂಲ ಮಂತ್ರ, ಶಿವ ಮೂಲ ಮಂತ್ರ, ಮಹಾಮೃತ್ಯುಂಜಯ ಮಂತ್ರ, ಇದೆಲ್ಲನೂ ನಮ್ಮದು ಹೆಲ್ತ್ ಬೆನಿಫಿಟ್ಸ್ಗಾಗಿ ಮಾಡಿರೋಂಥದ್ದು. ಸೊ ನಮಗೆ ಹೆಲ್ತ್ ಬೆನಿಫಿಟ್ಸ್ ಬೇಕು ಅಂತ ಹೇಳಿದ್ರೆ ಮಹಾಮೃತ್ಯುಂಜಯ ಮಂತ್ರ ಹೇಳ್ಬೋದು. ಹಾಗೆ ಇನ್ನರ್ ಪೀಸ್ ಮತ್ತು ಡಿವೈನಿಟಿ ಕನೆಕ್ಷನ್ ಅಂತ ಏನು ಹೇಳ್ತೀವಿ, ಅದನ್ನು ಅದು ಬೇಕಂತ ಹೇಳಿದ್ರೆ ಮೂಲ ಮಂತ್ರ ಹೇಳೋದು. ಇದೆಲ್ಲ ಹೇಳೋದ್ರಿಂದ ನಮ್ಮ ದೇಹದ ನರನಾಡಿ ಎಲ್ಲನೂ ಪರಿಶುದ್ಧ ಆಗಿ ಇವನ್ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಇನ್ಕ್ರೀಸ್ ಮಾಡುತ್ತೆ. ಜಾಸ್ತಿ ನಾವು ಕೆಲಸದಲ್ಲಿ ಫೋಕಸ್ಡ್ ಆಗಿ ಇರ್ತೀವಿ, ಸ್ಟ್ರೆಸ್ ಕಮ್ಮಿ ಮಾಡುತ್ತೆ ಆ್ಯಂಡ್ ಥಾಟ್ ಪ್ರಾಸೆಸ್ ಫೋಕಸ್ಡ್ ಆಗಿರುತ್ತೆ. ನಾವು ಏನೇ ಕೆಲಸ ಮಾಡಿದ್ರೂ ಅದನ್ನು ಶ್ರದ್ಧೆಯಿಂದ ಮಾಡ್ಬೋದು. ಇದೆಲ್ಲನೂ ಮಂತ್ರಗಳಿಂದ ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಅವರು ಏನು ಮಂತ್ರಗಳದ್ದು ಅಭ್ಯಾಸ ಇಲ್ಲ ಅಂದರೆ ಇದನ್ನು ರೂಢಿಸ್ಕೊಳ್ಳೋದ್ರಿಂದ ನಮಗೆ ನಮ್ಮ ದೇಹಕ್ಕೆ ಒಳ್ಳೇದಾಗತ್ತೆ. ಅಂದರೆ ನಾವು ಎಲ್ಲರೂ ಯಾಕೆ ಮಾಡಬಾರ್ದು ಅಲ್ವಾ? ನಾನಂತೂ ಇದನ್ನ ಶುರು ಮಾಡಿದ್ದೀನಿ, ನನಗೆ ಅದರ ಎಫೆಕ್ಟ್ಸ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಸೊ ಹಾಗಾಗಿ ಇವತ್ತು ನಿಮ್ಮೊಟ್ಟಿಗೆ ಶೇರ್ ಮಾಡ ಮಾಡ್ಕೊಳ್ಳೋಣ ಅಂತ ಇದೆಲ್ಲಾನು ಹೇಳಿದೆ. ಸೊ ಈ ಮಂತ್ರ ಹೇಳ್ತಾ ಈ ವ್ಲಾಗ್ನ ಮುಗಿಸಿ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಓಂ ನಮಃ ಶಿವಾಯ.